ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಮಂಗಳವಾರ ಅರ್ಪಿಸ್ತಕ್ಕಂಥ ದಿನದ ಭವಿಷ್ಯದ ಕಾರ್ಯಕ್ರಮ ಸ್ವಾಹ ಅರ್ಪಿಸ್ತಕ್ಕಂಥದ್ದು. ಇದು ವಿಶೇಷವಾಗಿ ಸ್ವಾಹಾದ ಸ್ಟೋರಲ್ಲಿ ಅನೇಕ ಪೂಜಾ ಸಾಮಗ್ರಿಗಳು ನಾನು ಪ್ರತಿ ದಿವಸ ಹೇಳ್ತಾ ಬರ್ತಾ ಇದ್ದೇನೆ. ಒಮ್ಮೆ ಸ್ವಾಹ ಸ್ಟೋರನ್ನು ಭೇಟಿ ಮಾಡಿ, ನಿಮಗೆ ಅದರ ಅನುಭವದ ಒಂದು ರುಚಿ ಸಿಗ್ತಕ್ಕಂಥದ್ದಿರುತ್ತೆ. ಮಹಿಳಾ ಮಣಿಗಳಿಗೆ ಭಾಳ ವಿಶೇಷವಾಗಿ ಅರಿಶಿಣ, ಕುಂಕುಮ, ಕಾಡಿಗೆಗಳು ಭಾಳ ಅದ್ಭುತವಾಗಿರ್ತಕ್ಕಂಥದ್ದಿದೆ, ನೈಸರ್ಗಿಕವಾಗಿರ್ತಕ್ಕಂಥದ್ದು ಕೂಡ ಇದೆ. ನಮ್ಮ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸ್ವಾಹಾದ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದರಲ್ಲಿ ತಾವು ಆನ್ಲೈನ್ ಮೂಲಕ ತರಿಸ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೋಬೋದು. ಮಂಗಳವಾರ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಹಾಗೇ ಈ ದಿನದ ಪಂಚಾಂಗ ಶ್ರವಣ ಜೊತೆಗೆ ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತಕ್ಕಂಥದ್ದಿರುತ್ತೆ. ಹಾಗೆ ಶತ್ರುವಿನ ಸಂಹಾರಕ್ಕೋಸ್ಕರ ಈ ಸರಳ ವಿಧಾನಗಳನ್ನು ನಾವು ಮಾಡಿಕೊಂಡ್ರೆ ಶತ್ರುವಿನ ಬಾಧೆ ಹೇಗೆ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ ನೋಡೋಣ. ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇನೆ. ಮಂಗಳವಾರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ದ್ವಿತೀಯ ತಿಥಿ, ಕೃಷ್ಣಪಕ್ಷ, ಗಂಡಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರಾಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಶನಿಯೊಟ್ಟಿಗೆ. ಈ ದಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೆರಡು ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದಿಂದ ಹತ್ತು ಗಂಟೆ ನಲವತ್ತೈದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೇಳು ನಿಮಿಷದಿಂದ ಒಂದು ಗಂಟೆ ನಲವತ್ತೊಂಬತ್ತು ನಿಮಿಷ ಮಧ್ಯಾಹ್ನದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಎಂಟು ಗಂಟೆ ಮೂವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ ಆರು ಗಂಟೆ ಐವತ್ತೆರಡು ನಿಮಿಷದಿಂದ ಏಳು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಉತ್ತರಾಭಾದ್ರಪದ ನಕ್ಷತ್ರ ಮೀನರಾಶಿ ಅಂದರೆ ಶನಿಯ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿರುತ್ತೆ? ಬೆಳಗ್ಗೆ ಈ ದಿನ ಹುಟ್ಟತಕ್ಕಂಥವರೆಲ್ಲ ಸಹಿತವಾಗಿ ಚಂದ್ರನೊಟ್ಟಿಗೆ ವಿಷಯೋಗ ಅಂತ ಕರಿತೀವಿ. ಇದು ಶ್ರೀಕಂಠ ಅಂದರೆ ವಿಷಕಂಠ ಒಂದು ವಿಷವನ್ನು ಕುಡಿದಾಗ ಹೇಗೆ ಅದನ್ನು ಸರ್ವೈ ಮಾಡಬೇಕು ಅಂತಕ್ಕಂಥ ಶಕ್ತಿಯನ್ನು ಬೆಳೆಸ್ಕೊಂಡು ಆ ಶಕ್ತಿ ಇರ್ತಕ್ಕಂಥ ದಿನ. ಅಂದರೆ ಅರ್ಥಾತ್ ಅಷ್ಟು ಕಠಿಣವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಮಾಡ್ಕೋಬೇಕಾಗತ್ತೆ. ದೀರ್ಘವಾಗಿರ್ತಕ್ಕಂಥ ತಪಸ್ಸಿನ ಒಂದು ಪ್ರಾಧಾನ್ಯತೆ ಬೇಕಾಗುತ್ತೆ. ನಾನು ವಿಷಯೋಗದ ಒಂದು ನಿಮಗೆ ತತ್ವವನ್ನು ಆಲ್ರೆಡಿ ವಿಡಿಯೋದಲ್ಲಿ ತಿಳಿಸಿದ್ದೇನೆ.
ಅಂದರೆ ಈ ದಿನ ಹುಟ್ಟತಕ್ಕಂಥವರೆಲ್ಲ ಸಹಿತವಾಗಿ ಶನಿ ದಶದಿಂದ ಇವರ ಜೀವನ ಪ್ರಾರಂಭ ಆಗ್ತದೆ. ನೋಡೋಣ ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿರುತ್ತೆ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರು ಮುಖ್ಯವಾಗಿ ಆರೋಗ್ಯದ ವಿಚಾರ, ಹಾಗೆ ವಾಹನಾದಿಗಳ ವಿಚಾರದಲ್ಲಿ, ಜೊತೆಗೆ ತಮ್ಮ ಭೂಮಿಯ ವಿಚಾರಗಳಲ್ಲಿ, ಪಶುಗಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಸ್ವಲ್ಪ ನಷ್ಟವನ್ನು ತೋರಿಸ್ತದೆ. ಮಾನಸಿಕವಾಗಿ ಅಷ್ಟು ಉತ್ತಮತೆ ಇರಲ್ಲ. ಆಧ್ಯಾತ್ಮಿಕವಾದಂಥ ಒಲವುಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಈ ಅಬ್ರಾಡ್ ಹೋಗಬೇಕು ಅಂದರೆ ಹೊರದೇಶಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರೋ ಅವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ತೋರಿಸ್ತದೆ. ಹಾಗೂ ವ್ಯಾಪಾರಸ್ಥರಿಗೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಕೂಡ ತೋರಿಸ್ತದೆ. ದಾಂಪತ್ಯದಲ್ಲಿ ವಿರಸ ಅಷ್ಟು ಉತ್ತಮದ ದಿನವಲ್ಲ. ಮೇಷರಾಶಿಯವರು ತ್ರಯಂಬಕ ಮಂತ್ರವನ್ನು ದೀರ್ಘಕಾಲವಾಗಿ ಇಪ್ಪತ್ತೊಂದು ನೂರ ಎಂಟು ಈ ರೀತಿಯಾಗಿ ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವರಿಗೆ ಹೆಚ್ಚಿನದಾಗಿ ಲಾಭದ ವಿಚಾರಕ್ಕೆ ಕಾನ್ಸಂಟ್ರೇಷನ್ ಮಾಡ್ತೀರಾ. ಹೆಚ್ಚಿನ ಪ್ರಿಯಾರಿಟಿಯನ್ನು ಕೂಡ ಲಾಭಕ್ಕೆ ಕೊಡ್ತಕ್ಕಂಥದ್ದು ಇರ್ತದೆ. ಮೆಲಗಿ ಈ ದಿನ ನೀವು ಭಾಳ ವಿಶೇಷತೆಯನ್ನು ತಗೊಂಡಾಗ ಒಂದು ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಪ್ರಯತ್ನದಿಂದ ಲಾಭವನ್ನು, ಕಮಿಷನ್ ಆಧಾರಿತದಿಂದ, ಹಾಗೆ ವಾಹನಾದಿಗಳ ಚಾಲನೆಯಿಂದ ಲಾಭವನ್ನು ಪಡಿತಕ್ಕಂಥದ್ದು ವೃಷಭ ರಾಶಿಯವರಿಗಿದೆ. ಮನಸ್ಥಿತಿಯನ್ನು ಸದೃಢವಾಗಿಟ್ಟುಕೊಳ್ಳಿ. ಯಾರು ಮೇಷರಾಶಿ ವೃಷಭ ರಾಶಿಯಲ್ಲಿದ್ದೀರೋ ವಿದ್ಯಾರ್ಥಿಗಳಿಗೂ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರ್ತದೆ. ಓದಿರ್ತಕ್ಕಂಥದ್ದು ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಹೆಚ್ಚಿನದಾಗಿ ನೀವು ಇವತ್ತು ಹೊಸ ಸ್ನೇಹಿತರೇನಾದರೂ ಆಗಮವಾಗದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಸಾಧ್ಯವಾದರೆ ವೃಷಭ ರಾಶಿಯಲ್ಲಿರ್ತಕ್ಕಂಥವರು ಶಿವನಿಗೆ ಜಲಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ಚಿಂತನೆಗಳು, ಹೆಸರು ಕೀರ್ತಿ ಪ್ರತಿಷ್ಠೆ, ನನ್ನ ಕೆಲಸ ಆಗಲಿಲ್ಲ ಅಂತಕ್ಕಂಥ ಮನೋಭಾವತೆ, ಹಣಕಾಸಿನ ಒಂದು ಗೊಂದಲತೆ, ಸ್ವಲ್ಪ ಮಟ್ಟಿಗೆ ಈ ರೀತಿಯಾದಂಥ ಚಿಂತನೆಗಳು ಕಾಡುತ್ತೆ. ಕೆಲಸದಲ್ಲಿ ಒತ್ತಡತೆ ಇರ್ತಕ್ಕಂಥದ್ದು ಇರ್ತದೆ. ಮಲಗಿ ನಿಮ್ಮ ಹೈಯರ್ ಅಥಾರಿಟೀಸ್ ಸಹಿತವಾಗಿ ಕೆಲವೊಂದು ನಿಂದನೆಗಳನ್ನು, ಆಪಾದನೆಗಳನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಇರ್ತದೆ. ಕಾಲು ನೋವು ಇರ್ತಕ್ಕಂಥದ್ದು ಸ್ವಲ್ಪ ಈ ದಿನ ಮಿಥುನ ರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಿಶ್ರ ಫಲಗಳಿರ್ತಕ್ಕಂಥದ್ದು, ವ್ಯವಹಾರಸ್ಥರಿಗೂ ಕೂಡ ಸ್ವಲ್ಪ ಮಿಶ್ರ ಫಲಗಳಿರ್ತಕ್ಕಂಥದ್ದು ನಾವು ನೋಡ್ಬೋದು.
ಯಥೇಚ್ಛವಾಗಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ ಮಂತ್ರಗಳನ್ನು ಪಠಿಸಿ, ಶುಭ ಆಗ್ತದೆ. ಅದೇ ರೀತಿಯಾಗಿ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರತಕ್ಕಂಥದ್ದು? ಸಹಾಯದ ಕೊರತೆ, ತಂದೆಯೊಟ್ಟಿಗೆ ಕೆಲವೊಂದು ವ್ಯಾಜ್ಯಗಳಾಗಬಹುದು. ಮೆಲಗಿ ಸೋಂಬೇರಿತನದಿಂದ ಅವಕಾಶಗಳಿಂದ ವಂಚಿತರಾಗ್ತಕ್ಕಂಥದ್ದು ಈ ದಿನ ಕಟಕ ರಾಶಿಯವರಿಗೆ ತೋರಿಸ್ತದೆ. ಪ್ರಯಾಣದಲ್ಲಿ ವಿಳಂಬತೆ ಇರತಕ್ಕಂಥ ದಿನ. ಸಹಾಯ ಹಸ್ತ ಕೊಡ್ತಕ್ಕಂಥವರೇ ಮೋಸ ಹೋಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭದ ದಿನವಲ್ಲ. ಸ್ವಲ್ಪ ಮಿಶ್ರ ಫಲಗಳಿರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಸ್ವಲ್ಪ ಶುಭ ಮಟ್ಟಿಗೆ ಆಗ್ತದೆ. ಸಿಂಹರಾಶಿಯವರ ಫಲಾಫಲ. ಸಿಂಹರಾಶಿಯವರು ಮಿಶ್ರ ಫಲಗಳನ್ನು ನೋಡ್ತಕ್ಕಂಥದ್ದು ಜಾಸ್ತಿ ತೋರಿಸುತ್ತೆ. ಸಂಗಾತಿಯೊಟ್ಟಿಗಿನ ವಾಗ್ವಾದಗಳು ಕೂಡಿರ್ತಕ್ಕಂಥದ್ದು ಕೆಲವೊಂದು ಬಾರಿ ಆದರೂ ಆದರೂ ಸ್ವಲ್ಪ ಮಟ್ಟಿಗೆ ಸಾಂತ್ವನತೆ ಕೂಡ ಇರ್ತಕ್ಕಂಥದ್ದು ಸಹಿತವಾಗಿ ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು ಮಂದಗತಿಯಲ್ಲಿ ನಡೆಯುತ್ತೆ. ವಿದ್ಯಾರ್ಥಿಗಳಿಗೂ ಅಷ್ಟು ಉತ್ತಮತೆ ಇಲ್ಲ. ಸ್ವಲ್ಪ ಮಿಶ್ರ ಫಲಗಳಿರ್ತಕ್ಕಂಥದ್ದು ಸಾಧಾರಣವಾಗಿರ್ತಕ್ಕಂಥದ್ದು ಸಿಂಹರಾಶಿಯವರ ಈ ದಿನದ ಫಲ. ಮಕ್ಕಳೊಟ್ಟಿಗಿನ ವ್ಯಾಜ್ಯಗಳನ್ನು ದೂರ ಮಾಡಿಕೊಳ್ಳಿ. ಯಾವುದೇ ಕಾರಣಕ್ಕೂ ಎದುರಾಳಿಯ ನಿಂದನೆಗಳನ್ನು ತಪ್ಪಿಸಿ ಇದನ್ನು ಸಿಂಹರಾಶಿಯವರು. ಯಥೇಚ್ಛವಾಗಿ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಕೆಲಸದ ನಿಮಿತ್ತ ಒತ್ತಡ ಇರ್ತಕ್ಕಂಥದ್ದು, ಹಲವಾರು ಪ್ರಯತ್ನವನ್ನು ತಾವು ಮಾಡ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಲಾಭವನ್ನು ಪ್ರಯತ್ನದಿಂದ ಮಾಡ್ತೀರಿ. ಸಂಗಾತಿಯಿಂದ ಲಾಭ, ಮದುವೆ ಮಾತುಕತೆಯ ವಿಚಾರದಲ್ಲಿ ಸ್ವಲ್ಪ ಫಲಪ್ರದವಾಗಿರ್ತಕ್ಕಂಥದ್ದು ಇರ್ತದೆ. ಆಕ್ಟಿವಿಟಿ ತುಂಬ ಜಾಸ್ತಿ ಇರುತ್ತೆ. ಹಾಗೆ ಅನುಮಾನದ ದೃಷ್ಟಿಯನ್ನು ದೂರ ಮಾಡಿ ಈ ದಿನ ಭಾಳ ವಿಶೇಷತೆ ಕನ್ಯಾ ರಾಶಿಯಲ್ಲಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ತುಲಾರಾಶಿಯವರಿಗೆ ಒಂದಷ್ಟು ಶುಭ ಫಲ ಪ್ರಾಪ್ತಿ, ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸ್ತಕ್ಕಂಥದ್ದಿದೆ. ಸ್ವಲ್ಪ ಲೇಸಿನೆಸ್ ಕಂಡರೂ ಸಹಿತವಾಗಿ ಆಕ್ಟಿವ್ ಆಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಶತ್ರುವನ ದಮನ, ಸಾಲದ ವಿಚಾರದಾಗಿ ಅಂದರೆ ಏನು ಹೇಗೆ ಸಾಲ ತೀರಿಸಬೇಕು ಅಂತಕ್ಕಂಥ ಚಿಂತನೆಗಳನ್ನು ಕೂಡ ಮಾಡ್ತಕ್ಕಂಥದ್ದಿರುತ್ತೆ. ಅದು ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭವನ್ನು ತರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಶುಭತ್ವ ಇರ್ತಕ್ಕಂಥದ್ದಿದೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳನ್ನು ಈ ತುಲಾರಾಶಿಯವರು ಕಾಣ್ತೀರಿ ದಿನ. ಹಾಗೆ vrischika rashi ನೋಡಿ, ಬ ಲೇಸಿನೆಸ್ ಕಡಿಮೆ ಮಾಡಿ, ಇಲ್ಲಾಂದರೆ ಖಂಡಿತವಾಗಿ ಸಮಸ್ಯೆ ಬರ್ತದೆ. ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥದ್ದು ಇರುತ್ತೆ. ಮೆಲಗಿ ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥದ್ದು ಇರುತ್ತೆ. ಕೆಲವೊಂದು ಅನ್ಯತಃ ಬೇರೆಯವರನ್ನ ಮಾತನ್ನು ಕೇಳಿ ಕೆಲವೊಂದು ಆಪಾದನೆಗಳನ್ನು ಕೇಳಿಸ್ಕೊಳ್ತಕ್ಕಂಥದ್ದು ಕೂಡ ಈ ದಿನ ಇದೆ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭದ ದಿನವಲ್ಲ.
ಸರಸ್ವತಿಯ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಈ ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮ. ಹಾಗೆ ಈ ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಸಮವಿರ್ತಕ್ಕಂಥದ್ದು, ಸಾಧಾರಣವಾರ್ತಕ್ಕಂಥದ್ದು. ಹಾಗೆಯೇ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಧನುರಾಶಿಯವರು ಬಹಳ ವಿಶೇಷವಾಗಿ ಈ ದಿನ ಭೂಮಿ ಖರೀದಿ ಲಭ್ಯತೆ ಬರ್ತದೆ. ಅದಕ್ಕೆ ಹೆಚ್ಚಿನದಾಗಿ ಮಹತ್ವವನ್ನು ಕೊಡ್ತೀರಾ ಅಥವಾ ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ಮಾತುಕತೆಗಳನ್ನು ನೀಡತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ವಾಹನಾದಿಗಳಿಂದ ಎಚ್ಚರವಾಗಿ ಇರ್ತಕ್ಕಂಥದ್ದು ಧನುರಾಶಿಯವರಿಗೆ ಬಹಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕೊಂಚ ಹಿನ್ನಡೆ ಇರ್ತಕ್ಕಂಥದ್ದು. ವ್ಯವಹಾರಸ್ಥರಿಗೂ ಕೂಡ ಅಷ್ಟು ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡೋದಕ್ಕೂ ಸ್ವಲ್ಪ ಕಷ್ಟ. ಹಣಕಾಸಿನ ವ್ಯವಸ್ಥೆ ಮಿಶ್ರ ಫಲಗಳಿರ್ತಕ್ಕಂಥ ದಿನ. ಸಾಧ್ಯವಾದರೆ ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ಧನುರಾಶಿಯವರಿಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. makara rashi ಯವರಿಗೆ ಹಲವಾರು ಪ್ರಯತ್ನವನ್ನು ಪಟ್ಟಲ್ಲಿ ಮಾತ್ರ ನಿಮ್ಮ ಕೆಲಸ ಕಾರ್ಯಗಳು ಶುಭವನ್ನು ತರುತ್ತೆ. ನೆರೆಹೊರೆಯವರು ಉತ್ತಮ ಸ್ಪಂದನೆ ಸ್ವಲ್ಪ ಕಡಿಮೆ. ಅಣ್ಣ ತಮ್ಮಂದಿರಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ ಎದುರಾಳಿಗಳಿಂದ. ಸ್ವಲ್ಪ ಈ ಮಕರ ರಾಶಿಯವರು ಹಲವಾರು ಪ್ರಯತ್ನವನ್ನು ಮಾಡಿದ್ರೆ ಮಾತ್ರ ಸಕ್ಸಸ್ ರೇಟ್ ಜಾಸ್ತಿ ತೋರಿಸ್ತದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭ ಫಲ, ಮಾರ್ಕೆಟಿಂಗಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಯಥೇಚ್ಛವಾಗಿ ಮಕರ ರಾಶಿಯವರು ಓಂ ಶಂ ಶನೇಶ್ಚರಾಯ ನಮಃ ಮಂತ್ರಗಳನ್ನು ಪಠಿಸಿ ಶುಭ ಆಗುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಹೆಚ್ಚಿನದಾಗಿ ಕುಂಭರಾಶಿಯವರು ತನ್ನ ಕೆಲಸದಲ್ಲಿ ತಲ್ಲೀನತೆಯನ್ನು ತೋರಿಸ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಹಣವನ್ನು ಹೇಗೆ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಚಿಂತನೆಗಳನ್ನು ಜಾಸ್ತಿ ಮಾಡ್ತೀರಿ. ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಮೆಲಗಿ ಅದರ ಬಗ್ಗೆ ಆಲೋಚನೆ ಇವೆಲ್ಲ ಪ್ರಕ್ರಿಯೆಯನ್ನು ಮಾಡ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಅತಿ ವ್ಯಾಮೋಹವನ್ನು ಬಿಟ್ಟುಬಿಡಿ, ಪೊಸೆಸಿವ್ನೆಸ್ಸನ್ನು ಕಡಿಮೆ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಶುಭದ ಫಲಪ್ರಾಪ್ತಿ ಇರ್ತಕ್ಕಂಥಿರುತ್ತೆ. ಜೊತೆಗೆ ಸರಸ್ವತಿಯ ಮಂತ್ರಗಳನ್ನು ಹೇಳಿ ವ್ಯಾವಹಾರಿಕವಾಗಿ ಒಂದಷ್ಟು ಶುಭದ ಫಲಪ್ರಾಪ್ತಿ ಇರ್ತಕ್ಕಂಥದ್ದು ಶುಭದ ದಿನ. ಹಾಗೆ ಮೀನರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮೀನರಾಶಿಯವರು ಹಣಕಾಸಿನ ವ್ಯವಸ್ಥೆ, ಮಕ್ಕಳ ಒಂದು ವಿಚಾರದಲ್ಲಿ ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು ತೋರಿಸ್ತದೆ. ಸ್ವಲ್ಪ ಫ್ಲಕ್ಚುಯೇಟಿಂಗ್ ಹಣಕಾಸಿನಲ್ಲಿರ್ತಕ್ಕಂಥದ್ದು ತೋರಿಸ್ತದೆ. ಮೆಲಗಿ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅತಿಯಾದಂಥ ಚಿಂತನೆಗಳು ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಈ ಮಕ್ಕಳ ಒಂದು ಅತಿಯಾದಂಥ ಚಿಂತನೆಗಳನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಮೀನರಾಶಿಯಲ್ಲಿರ್ತಕ್ಕಂಥವ್ರು. ವ್ಯಾವಹಾರಿಕವಾಗಿ ಹೊಸದಾಗಿ ಬಂಡವಾಳವನ್ನು ಹೂಡ್ತಕ್ಕಂಥದ್ದು ಕಡಿಮೆ ಮಾಡಿ.
ಅಷ್ಟು ಉತ್ತಮ ಫಲವನ್ನು ಇವತ್ತು ನಿರೀಕ್ಷಣೆ ಮಾಡತಕ್ಕಂಥದ್ದು ಕಷ್ಟ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಶತ್ರುವಿನ ದಮನವಾಗಬೇಕು. ಈಗ ತುಂಬ ಬಲಾಢ್ಯವಾಗಿದ್ದಾನೆ ಶತ್ರು, ಏನು ಮಾಡಿದ್ರೂ ನನ್ನ ಕೈಲಿ ಅವನ್ನ ಒಂದು ಡಿಬೇಟ್ ಮಾಡಲಿಕ್ಕಾಗಲ್ಲ. ಹೇಗೆ ಮಾಡೋದು? ಒಂದು ಸಿಂಪಲ್ ಐಡಿಯಾ. ಕೇವಲ ನೀವು ನವಿಲ್ಗರಿ, ಮೂರು ನವಿಲ್ಗರಿಯನ್ನು ತಗೊಳ್ಳಿ. ಕಣ್ಣಿರುತ್ತೆ ನೋಡಿದ್ದೀರ. ಆ ಮೂರು ನವಿಲ್ಗರಿ ಅಥವಾ ಸಿಗಲಿಲ್ಲ ಗುರುಗಳೇ, ಒಂದು ನವಿಲ್ಗರಿ ಆದರೂ ತಗೋಬೋದು. ಸಾಧ್ಯವಾದರೆ ಕುಂಕುಮವನ್ನು ಪೇಸ್ಟ್ ಥರ ಮಾಡ್ಕೊಳ್ಳಿ ಗಂಗಾಜಲದಲ್ಲಿ. ಅದನ್ನು ನಿಮ್ಮ ಅನಾಮಿಕ ಬೆರಳು ಅಥವಾ ಮಧ್ಯದ ಬೆರಳಿನಿಂದ ಆದರೂ ಬರಿಬೋದು. ಅದನ್ನು ಅದರ ಮೇಲೆ ಯಾವುದಾದ್ರೂ ಕಡ್ಡಿಯ ಸಹಾಯದಿಂದ ಆದರೂ ಬರೀರಿ, ದಾಳಿಂಬೆ ಕಡ್ಡಿ ಸಹಾಯ. ಸ್ವಲ್ಪ ಎಲೆಗಳು ಬರಿಬೇಕಾದ್ರೆ ಕೇರ್ಫುಲ್ಲಾಗಿ ಬರೀರಿ, ಯಾಕೆಂದರೆ ಆ ಪೆಟಲ್ಸ್ ಎಲ್ಲ ಹಾಳಾಗ್ಬಿಡ್ತದೆ. ಅವರ ಹೆಸರನ್ನು ಬರೀರಿ ಸಾಕು. ಅವರ ಹೆಸರನ್ನು ಬರೆದು ನೀರಿನಲ್ಲಿ ಶತ್ರು ದೂರ ಆಗಲಿ ನನ್ನಿಂದ ಅಂತಕ್ಕಂಥದ್ದನ್ನು ಅಂದ್ಕೊಂಡು ನೀರಲ್ಲಿ ವಿಸರ್ಜನೆಯನ್ನು ಮಾಡಿ. ಖಂಡಿತವಾಗಿ ನಿಮ್ಮ ಶತ್ರು ಇದನ್ನು ಹಲವಾರು ರಿಪಿಟೇಷನ್ ಮಾಡೋದ್ರಿಂದ ನಿಮ್ಮ ಶತ್ರು ನಿಧಾನಕ್ಕೆ ನಿಮ್ಮಿಂದ ದೂರ ಹೋಗ್ತದೆ, ಶುಭವಾಗ್ತದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.